ನಮಸ್ಕಾರ, welcome to YOYO TV Kannada. ಪ್ರತಿ ವರ್ಷ akshaya tritiya ಹಬ್ಬವು ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನದಂದು ಬರುತ್ತೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಅಕ್ಷಯ ತೃತೀಯವನ್ನ ಎಲ್ಲಾ ಪಾಪಗಳನ್ನ ನಾಶ ಮಾಡುವ ಮತ್ತು ಎಲ್ಲಾ ಸಂತೋಷವನ್ನ ನೀಡುವ ಶುಭ ದಿನವೆಂದು ಕರೆಯಲಾಗುತ್ತೆ. ಸನಾತನ ಧರ್ಮದಲ್ಲಿ ಅಕ್ಷಯ ತೃತೀಯಗೆ ವಿಶೇಷ ಮಹತ್ವವಿದೆ. ಈ ದಿನ ಚಿನ್ನ ಮತ್ತು ಬೆಳ್ಳಿಯನ್ನ ಖರೀದಿಸುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. akshaya tritiya ದಿನದಂದು ಶುಭ ಮುಹೂರ್ತವನ್ನ ನೋಡದೆ ಯಾವುದೇ ಶುಭ ಕಾರ್ಯವನ್ನ ಮಾಡುವುದು ಒಳ್ಳೆಯದೆಂದು ಪರಿಗಣಿಸಲಾಗುತ್ತದೆ. ಈ ದಿನದಂದು ಮುಹೂರ್ತವನ್ನ ನೋಡದೆ ಮದುವೆ, ಗೃಹ ಪ್ರವೇಶ, ಹೊಸ ಅಂಗಡಿ, ಉದ್ಯಮ ವ್ಯವಹಾರದಂತಹ ಚಟುವಟಿಕೆಗಳನ್ನ ಆರಂಭಿಸುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಈ ದಿನ ಚಿನ್ನ, ಬೆಳ್ಳಿ ಅಥವಾ ಭೂಮಿಯನ್ನ ಖರೀದಿಸುವುದು ಅತ್ಯಂತ ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗುತ್ತದೆ. ಈ ದಿನದಂದು ಉಪವಾಸ, ಪ್ರಾರ್ಥನೆ, ದಾನ ಮತ್ತು ಜಪ ಮಾಡುವುದರಿಂದ ದುಪ್ಪಟ್ಟು ಶುಭ ಫಲಗಳನ್ನ ನೀಡುತ್ತದೆ ಎನ್ನುವ ನಂಬಿಕೆ ಕೂಡ ಇದೆ. ಪುರಾಣಗಳ ಪ್ರಕಾರ akshaya tritiya ಅತ್ಯಂತ ಮಂಗಳಕರ ದಿನವಾಗಿದೆ. ಈ ದಿನ ಲಕ್ಷ್ಮಿ ಸ್ವರೂಪದ ಯಾವುದೇ ವಸ್ತುಗಳನ್ನ ಖರೀದಿಸಿ ಮನೆಗೆ ತರುವುದರಿಂದ ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗುವುದರ ಜೊತೆಗೆ ಸುಖ, ಸಂತೋಷ, ನೆಮ್ಮದಿ ನೆಲೆಸುತ್ತದೆ ಎನ್ನಲಾಗುವುದು. akshaya tritiya ದಿನ ಚಿನ್ನ ಖರೀದಿಸಲು ಆಗದೆ ಇದ್ರೆ ಈ ವಸ್ತುಗಳನ್ನ ಕೂಡ ನೀವು ಖರೀದಿ ಮಾಡಬಹುದು. ಅದರಲ್ಲಿ ಮಣ್ಣಿನ ಮಡಿಕೆ. ಮಣ್ಣು ಮಂಗಳ ಗ್ರಹವನ್ನ ಪ್ರತಿಬಿಂಬಿಸುತ್ತದೆ. ಅಕ್ಷಯ ತೃತೀಯದಂದು ಮಣ್ಣಿನ ಮಡಿಕೆಯನ್ನ ಮನೆಗೆ ತರುವುದರಿಂದ ಸಾಲ ಬಾಧೆಯಿಂದ ಮುಕ್ತಿ ದೊರೆಯುತ್ತದೆ. ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳಿಂದ ಪರಿಹಾರ ದೊರೆತು ಪ್ರಗತಿಯ ಹಾದಿಗಳು ತೆರೆಯುತ್ತವೆ. ಇನ್ನು ಕಲ್ಲುಪ್ಪು. ಕಲ್ಲುಪ್ಪನ್ನ ಖರೀದಿಸುವುದರಿಂದ ಸಂಪತ್ತು ವೃದ್ಧಿಯಾಗುತ್ತದೆ. ಕಲ್ಲುಪ್ಪು ಖರೀದಿಸುವುದರಿಂದ ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ದೊರೆಯುತ್ತದೆ. ಮತ್ತೊಂದು ತಾಮ್ರದ ವಸ್ತುಗಳು. ಈ akshaya tritiya ದಿನದಂದು ತಾಮ್ರದ ವಸ್ತುಗಳನ್ನ ಖರೀದಿ ಮಾಡುವುದರಿಂದ ಜಾತಕದಲ್ಲಿ ಸೂರ್ಯ ಬಲಗೊಳ್ಳುತ್ತಾನೆ. ಆತ್ಮವಿಶ್ವಾಸ ಹೆಚ್ಚಾಗುವುದರಿಂದ ಕೆಲಸಗಳಲ್ಲಿ ಪ್ರಗತಿ, ಸಮಾಜದಲ್ಲಿ ಕೀರ್ತಿ, ಗೌರವ ಹೆಚ್ಚಾಗಲಿದೆ. ಇನ್ನೊಂದು ಹಸಿ ನೂಲು. ಸಾಮಾನ್ಯವಾಗಿ ಧಾರ್ಮಿಕ ಕಾರ್ಯಗಳಲ್ಲಿ ಬಳಸಲ್ಪಡುವ ಈ ಹಸಿ ನೂಲು ಐಶ್ವರ್ಯಕಾರಕ ಶುಕ್ರನ ಅಂಶವಾಗಿದೆ. akshaya tritiya ದಿನದಂದು ಇದನ್ನ ಮನೆಗೆ ತರುವುದರಿಂದ ಶುಕ್ರ ದೆಸೆ ಆರಂಭವಾಗುತ್ತದೆ. ಕೈ ಇಟ್ಟಲ್ಲೆಲ್ಲ ವಿಜಯ, ಸಂಪತ್ತಿನ ಸುದಿಗೆ ಹರಿಯುತ್ತದೆ. ಇನ್ನೊಂದು ಕವಡೆ. akshaya tritiya ದಿನದಂದು ಮನೆಗೆ ಕವಡೆಯನ್ನ ತರುವುದರಿಂದ ಸಾಕ್ಷಾತ್ ಲಕ್ಷ್ಮೀದೇವಿಯ ಮನೆಗೆ ಪ್ರವೇಶಿಸಿದಂತೆ ಆಗುತ್ತದೆ. ಆ ಮನೆಯಲ್ಲಿ ಲಕ್ಷ್ಮೀದೇವಿ ಸದಾ ನೆಲೆಸಿರುತ್ತಾಳೆ ಎಂಬ ನಂಬಿಕೆ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.